ಸಮೀಕ್ಷೆಗಳು ಅಲ್ಲ ನಾವು ಹಿಂದೂ ಹೇಳ್ತಾ ಇದ್ದೇವೆ ಮೋದಿಜಿ ಅವ್ರ ಬಗ್ಗೆ ಅವ್ರ ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದ ಜನತೆಯ ಒಂದು ಆಶೆ ಮತ್ತು ಆ ಒಂದು ಭಾವನೆಗಳು ಮತ್ತು ಚುನಾವಣೆ ಸಂದರ್ಭದಲ್ಲಿ ಎಲ್ಲೇ ಹೋದಾಗೂ ಸಹ ಅದು ಅಂಡರ್ ಕರೆಂಟ್ ಇತ್ತು ಮತ್ತು ಇದು ಸ್ಪಷ್ಟವಾದಂಥ ಬಹುಮತ ಮತ್ತು ಅದರಲ್ಲಿ ಮೋದಿಜಿಯವರವರ ಗುರಿ ಏನಿದೆ ನಾಲ್ನೂರಕ್ಕೆ ಹೆಚ್ಚು ಸೀಟ್ಗಳನ್ನ ಪಡ್ಕೊಳ್ಳುವಂಥದ್ದು ಇವೆಲ್ಲ ನೋಡಿದಾಗ ನೀನು ಎಕ್ಸಿಟ್ ಪೋಲು ಸಹ ಅದೇ ಆ್ಯಂಗಲ್ ಮೇಲೆ ಎಕ್ಸಿಟ್ ಪೋಲ್ ಬಂದದೆ ಅದಕ್ಕಾಗಿ ಏನು ಮುನ್ನೂರ ಎಪ್ಪತ್ತೈದು ಇನ್ನು ಅದಕ್ಕಿಂತ ಜಾಸ್ತಿನ ಆಗ್ಬೋದು ನಾಲ್ಕುನೂರು ದಾಟ್ಬೋದು ಅದಕ್ಕಾಗಿ ಇವತ್ತು ಚಂಡರ ಮನಸ್ಸಲ್ಲಿರುವಂಥ ಭಾವನೆಗಳನ್ನೇ ಇದು ಎಕ್ಸಿಟ್ ಪೋಲ್ ಹೇಳಿದೆ ಅಂತ ನಾನು ತಿಳ್ಕೊಂಡಿದ್ದೆ ಅಂದ್ರೆ ಈಗ ಕಾಂಗ್ರೆಸ್ನವರು ಅಂದ್ರೆ ಇವ್ರು ಎಕ್ಸಿಟ್ ಪೋಲ್ ನಂಬಂಗಿಲ್ಲ ಸುಳ್ಳು ಅಂದ್ರೆ ಎಲ್ಲಾ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭ ಅಂತ ಪ್ರಿಯಾಂಕ ಗಿ ಅವರು ಸರ್ ಲಾಸ್ಟ್ ಟೈಮ್ ಎಕ್ಸಿಟ್ ಪೋಲ್ ನಂಬಿ ಬಿಜೆಪಿ ನಾಯಕರು ಸೂಳ್ ಹೊಲಿಸ್ಕೊಂಡಿದ್ರು ಉಲ್ಟಾ ಮಾಡಿದ್ರು ಅಂತ ಹೇಳಿದ್ರೆ ನೋಡಿ ಲಾಸ್ಟ್ ಟೈಮು ಎಗ್ಜಿಟ್ ಪೋಲು ಕಾಂಗ್ರೆಸ್ ಮೆಜಾರಿಟಿ ಬರ್ತದೆ ಅಂತ ಹೇಳಿದ್ರು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರ್ತದಂತ ಹೇಳಿದಿಲ್ಲ ಅದು ಸುಳ್ಳು ಅಂತ ಕಾಂಗ್ರೆಸ್ ಹೇಳ್ಬೇಕಲ್ಲ ಈಗ ಲಾಸ್ಟ್ ಟೈಮ್ ಎಲ್ಲಿ ಹೇಳಿದ್ರು ಬಿಜೆಪಿ ಅಧಿಕಾರಿ ಪಡೆದಂತೆ ಎಲ್ಲಿ ಹೇಳಿಲ್ಲ ಕಾಂಗ್ರೆಸ್ ಅಂತ ಅಲ್ಲ ಅಲ್ಲಿ ಲೀಡಿಂಗ್ ಯಾರು ತೋರಿಸಿತ್ತು ಕಾಂಗ್ರೆಸ್ ತೋರಿಸಿತ್ತು ಹೀಗಾಗಿ ಇವತ್ತು ಈ ಎಕ್ಸಿಟ್ ಪೋಲು ಕಂಪ್ಲೀಟು ಫಾಲ್ಸ್ ಅನ್ನುವಂತದ್ದು ಅವರು ಸೋಲನ್ನ ಒಪ್ಕೊಳ್ಳೋ ಬದಲಿ ಒಂದ್ ರೀತಿ ಸಬೂಬ್ ಹೇಳುವಂತ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ ಮತ್ತು ಇದು ಎಲ್ಲೇ ಒಂದು ಎರಡು ಸಮೀಕ್ಷೆ ಪ್ರಕಾರ ಅದು ಬಿ ಜೆ ಪಿ ಮತ್ತು ಎನ್ ಡಿ ಎ ಅಧಿಕಾರಕ್ಕೆ ಬರ್ತದೆ ಅನ್ನ ಒಂದೆರಡು ಮೂರು ಹೇಳಿ ಒಂದೆರಡು ಮೂರು ನೆಗೆಟಿವ್ ಹೇಳಿದರೆ ಅದು ಅರ್ಥ ಆಯಿತು ಬೇರೆ ಇನ್ ಜನರಲ್ ಎಲ್ಲ ಎಕ್ಸಿಟ್ ಪೋಲು ಎಲ್ಲ ಚಲ ಚಾನಲ್ದವರು ಸುದ್ದಿ ಸಂಸ್ಥೆಗಳು ಏನು ಇವತ್ತು ಎಕ್ಸಿಟ್ ಪೋಲ್ ಮಾಡಿದ್ದಾರೆ ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಎಲ್ಲವೂ ಹೇಳ್ತಾ ಇರೋದು ಅದೇ ಹೀಗಾಗಿ ಒಂದು ಎರಡು ಹೆಚ್ಚು ಕಡಿಮೆ ಹೇಳಿದರೆ ಅದು ಬೇರೆ ನಾನು ಹೇಳಿ ಹಿಂದೂ ಹೇಳಿದ್ದೀನಿ ಬೆಳಗಾವದಲ್ಲಿ ಜನರ ಆಶೀರ್ವಾದ ಇದೆ ಮತ್ತು ಅತಿ ಹೆಚ್ಚು ನಾನು ಗೆಲ್ತೀನಿ ಆ ಸಂದರ್ಭದಲ್ಲಿ ಹೇಳಿದ್ದೆ ಇವತ್ತು ಹೇಳ್ತೀನಿ ಬೆಳಗಾವಿಯಲ್ಲಿ ಅತಿ ಹೆಚ್ಚು ಮತಗಳಾದ್ದರಿಂದ ನಾನು ಭಾರತೀಯ ಜನತಾ ನಾ ಅದನ್ನು ಲೆಕ್ಕಾಚಾರ ಹೋಗಿಲ್ಲ ಅತಿ ಹೆಚ್ಚು ಮತಗಳಾದ್ರಿಂದ ಗೆದ್ದು ಬರ್ತೇನೆ ಪ್ರಿಯಾಂಕರ್ ಶಾಸಕ ಬಿಜೆಪಿಯವರು ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳ್ತಾರೆ ಅವ್ರಿಗೆ ಜನರು ಆಶೀರ್ವಾದ ಮಾಡಲ್ಲ ನೋಡಿ ಸಂವಿಧಾನ ಬದಲಾವಣೆ ಮಾಡುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳಿ ನರೇಂದ್ರ ಮೋದಿ ಅವರು ಹೇಳಿದಾರ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಹೇಳಿದಾರ ಇವರು ಸಂವಿಧಾನ ಬದಲಾವಣೆ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ ಹೀಗಾಗಿ ಈ ರೀತಿ ಒಂದು ವೋಟ್ ಬ್ಯಾಂಕ್ ಸವಾಗಿ ಇವರು ಕಾಂಗ್ರೆಸ್ ಅವರು ಪ್ರಿಯಾಂಕಾ ಖರ್ಗೆ ಅವರು ಈ ರೀತಿ ಸುಳ್ಳು ಸುದ್ದಿಗಳನ್ನ ಹೇಳುವಂತದ್ದು ನಡೀತಾ ಇದೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಬದಲಾವಣೆ ಮಾಡ್ತಾರೆ ಇದು ಬಹಳ ಹತ್ತು ಕಳೆದ ಹತ್ತು ಹದಿನೈದು ವರ್ಷದಿಂದ ಹೇಳ್ಕೊಂಡ್ ಬಂದಿದ್ದಾರೆ ಅದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಮಾಡುವಂತ ಮನಸ್ಸು ಸದಕ್ಕೆ ಭಾರತೀಯ ಜನತಾ ಪಾರ್ಟಿ ಸರಿ ವಾಲ್ಮೀಕಿ ನಿಗಮದ ಆಗಿದೆ ಈಗಲೂ ಸಹ ಇನ್ನು ಸಚಿವ ಸ್ಥಾನಕ್ಕೆ ಸಚಿವರು ಈಗ ನಾಗಿದ್ರೆ ರಾಜೀನಾಮೆ ಪಡೀತಲ್ಲ ಯಾವ ರೀತಿ ಹೋರಾಟ ಇರ್ತದೆ ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ ಎಲ್ಲ ಕಡೆನು ನಾನು ಒಂದು ಹೇಳ್ತೀನಿ ಇಮಿಡ್ಲಿ ಇಲ್ಲಿ ಹೋರಾಟ ಆಗಿ ಎಲ್ಲ ಆಗಿ ಎಲ್ಲ ಆದ ಮೇಲೆ ರಾಜೀನಾಮೆ ತಗೊಳ್ಳೋ ಬದಲಿ ತಕ್ಷಣವೇ ಸಿದ್ದರಾಮಯ್ಯವರು ಮಂತ್ರಿ ನಾಗೇಂದ್ರ ರಾಜೀನಾಮೆ ತೆಗೆದುಕೊಳ್ಬೇಕನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ ಇಷ್ಟೊಂದು ಪ್ರೈವಾಪ ವಿಷಯ ಹಗರಣ ಆದ ಮೇಲೂ ಆತ್ಮಹತ್ಯೆ ಮಾಡಿಕೊಂಡು ಮೃತಪಟ್ಟ ಮೇಲೂ ಸೇತಕ್ಕೆ ಇವನ್ನೂ ಇನ್ನೂವರೆಗೆ ಅವರು ನಾಗೇಂದ್ರ ಅವರು ರಾಜೀನಾಮೆ ತೊಗೊಂಡಿಲ್ಲ ಅಂತಂದರೆ ಇದು ಒಂದು ನಾಚಿಕೆ ಗೆಟ್ಟವಂಥ ಸರ್ಕಾರ ಅಂತ ನಾಚಿಕೆ ಇಲ್ವಂಥ ಸರ್ಕಾರ ಅಂತ ಅನ್ಬೇಕಾಗ್ತದೆ ಅದಕ್ಕಾಗಿ ತಕ್ಷಣವೇ ನಾಗೇಂದ್ರ ಅವರು ರಾಜೀನಾಮೆ ತಗೊಳ್ಬೇಕಂತ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ ಒಂದು ಲೋಕಸಭಾ ಚುನಾವಣೆ ನಂತರ ರಾಜಕೀಯ ಬದಲಾವಣೆ ಅಂತ ಅವನು ಹೇಳ್ತಾ ಇರ್ತೀವಿ ಈಗ ಈಗೆಲ್ಲ ಈಗ ರಿಸಲ್ಟ್ ಹತ್ರ ಬಂದದ ಯಾವ ರೀತಿ ಬದಲಾವಣೆ ಆಗಲ್ಲ ಚುನಾವಣೆ ನಂತರ ನೋಡಿ ಲೋಕಸಭಾ ಚುನಾವಣೆ ಆದ್ಮೇಲೆ ನಾನು ಹೇಳ್ತೀನಿ ಕಾಂಗ್ರೆಸ್ ಒಳಗೆ ಏನೊಂದು ಇಂಟರ್ನಲ್ ಇಂಟರ್ನಲ್ ಆಂತರಿಕ ಕಲಹ ಆಂತರಿಕ ಕಲ ಕಲಹ ಏನಿದೆ ಅಲ್ಲ ಅದು ಹೊರಗೆ ಬರ್ತದೆ ಸಿ ಎಮು ಡಿ ಸಿ ಎಮ್ ನಡುವೆ ನಡುವಂಥ ಇರ್ಬೋದು ಡಿಫರೆನ್ಸ್ ಇರ್ಬೋದು ಅದೆಲ್ಲ ಸ್ಲೋಲಿ ಹೊರಗಡೆ ಬರ್ತದೆ ಮತ್ತು ಅವರ ತಪ್ಪಿನಿಂದನೇ ಸರ್ಕಾರ ಹೋಗ್ತದೆ ಹೊರತು ಭಾರತೀಯ ಜನತಾ ಪಾರ್ಟಿ ಏನೋ ಒಂದು ಆಪರೇಷನ್ ತಮ್ಮಲ್ಲ ಮತ್ತೊಂದು ಮಾಡೋದು ಬೇಕಾಗಿಲ್ಲ ಅಲ್ಲಿ ಇದ್ದಂಥ ಕಾಂಗ್ರೆಸ್ಸಿನ ಶಾಸಕರೇ ಭಾಳಷ್ಟು ಜನ ಹೊಂದಿದ್ದಾರೆ ಆ ಹಿನ್ನೆಲೆಯಲ್ಲಿ ಅಟ್ ಎನಿ ಕಾಸ್ಟ್ ಆಫ್ಟರ್ ಪಾರ್ಲಿಮೆಂಟ್ ಎಲೆಕ್ಷನ್ ಏನು ಬೇಕಾದರೂ ಆಗ್ಬೋದು ಈಗ ಡಿ ಕೆ ಶಿವ ಒಂದು ಆರೋಪ ಮಾಡಿದ್ದಾರೆ ಕೇರಳದಲ್ಲೂ ಒಂದು ಯಾಗ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರದ ವಿರುದ್ಧ ಸರ್ಕಾರದ ಪತನಕ್ಕೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ ಶತ್ರು ಭೈರವಿ ಯಾಗ ಮಾಡ್ತಾ ಇದ್ದಾರೆ ಈಗ ಡಿ ಕೆ ಶಿವಕುಮಾರ್ ಈ ಯಾಗ ಪೂಜೆ ಮತ್ತೊಂದು ಮಾಡಿದಾಗ ಡಿ ಕೆ ಶಿವಕುಮಾರ್ ಬೀಸಿದವರು ಇಲ್ಲ ಈಸ್ ಎಕ್ಸ್ಪರ್ಟ್ ಅದರಲ್ಲಿ ಎಕ್ಸ್ಪರ್ಟ್ ಇದ್ದಂತವ್ರು ಅದಕ್ಕೆ ಅವರೇ ಹೇಳ್ತಾ ಇದ್ದಾರೆ ಅಲ್ಲ ಅವ್ರೇ ಹೇಳ್ತಲ್ಲ ಅದಕ್ಕೆ ಕೌಂಟರ್ ಮಾಡ್ಲಿಕ್ಕೂ ಅವ್ರು ಬರ್ತಿದೆ ಆ ರೀತಿ ಯಾರಾದ್ರೂ ಮಾಡ್ತಾ ಇದ್ರೆ ಅದಕ್ಕೆ ಪ್ರತಿಯಾಗಿ ಏನ್ ಮಾಡ್ಬೇಕನ್ನೋದು ಗೊತ್ತಿದ್ರೆ ಡಿ ಕೆ ಶಿವಕುಮಾರ್ಗೆ ಹೀಗಾಗಿ ಕೇರಳ ಎಲ್ಲ ಮತ್ತೆ ಇನ್ನೊಂದು ಎಲ್ಲೆರ ಭೂಗತದಲ್ಲಿ ಎಲ್ಲೇ ಒಂದ್ ಕಡೆ ಹೋಗಿ ಯಾಗ ಮಾಡಿ ಅದನ್ನ ಕೌಂಟರ್ ಮಾಡ್ಲಿಕ್ಕೂ ಅವ್ರಿಗೆ ತಾಕತ್ತಿದೆ ಡಿ ಕೆ ಮಾಡಿದ ಕರೆ ಅಂತ ಅಲ್ಲಿ ನಾ ಏನ್ ಹೇಳೋದು ಕರೆ ಆಯ್ತು ಸುಳ್ಳು ಐತ ಗೊತ್ತಿಲ್ಲ ಆದ್ರೆ ಈ ರೀತಿ ಅವರು ಹೇಳಿ ಈಗ ತಮ್ಮಂತಾವೇ ಒಂದು ರೀತಿ ಕೆಳ ಅಂತ ತೆಗೆದುಕೊಂಡೋಗಿದ್ದಾರೆ ಈ ರೀತಿ ಯಾಗ ಮತ್ತೊಂದರಿಂದ ಒಬ್ಬ ಮನುಷ್ಯನಿಗೆ ವಿನಾಶ ಆಗ್ತದೆ ಮತ್ತೊಬ್ಬರಿಗೆ ತೊಂದರೆ ಆಗ್ತದೆ ಅನ್ನೋದಾದ್ರೂ ಎಲ್ಲರೂ ಅದನ್ನೇ ಮಾಡಬಹುದು ಬೆಳಗಿನ ಸಾಯಂಕಾಲ ಅದನ್ನೇ ಮಾಡ್ತಿದ್ರು ಹೀಗಾಗಿ ನಾವು ಬಸವಣ್ಣವರ ತತ್ವವನ್ನು ಪಾಲನೆ ಮಾಡುವಂಥ ವ್ಯಕ್ತಿ ನಾನು ಇಂಥದ್ರ ಬಳಿ ನಂಬಿಕೆನೇ ಇಲ್ಲ ನನಗೆ ಆದರೆ ಡಿ ಕೆ ಶಿವಕುಮಾರ್ ಅಂತವ್ರು ಈ ರೀತಿ ಹೇಳ್ತಾರೆ ಅಂತಂದ್ರೆ ಅದರಲ್ಲಿ ಈಸ್ ಎಕ್ಸ್ಪರ್ಟ್ ಯಾಗ ಯತ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವರು ಎಲ್ಲೆಲ್ಲಿ ಹೋಗಿ ಬೆಳಿಗ್ಗೆ ನಾಲ್ಕು ಗಂಟೆಗೂ ಐದು ಗಂಟೆಗೆ ಹೋಗಿ ಯಾಗ ಮಾಡಿ ಬಂದಂಥವ್ರು ಇದ್ದಾರೆ ಡಿ ಕೆ ಶಿವಕುಮಾರ್ ಈಗ ಯಾರೋ ಯಾಗದ ಬಗ್ಗೆ ಏನೋ ಮಾತಾಡೋದ್ರ ಅದಕ್ಕೆ ಅವರೇ ಉತ್ತರ ಕೊಡ್ಬೇಕಾಗ್ತದೆ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ